ಇತ್ತೀಚೆಗೆ ಭಾರತದ ಸರ್ವಪಕ್ಷ ನಿಯೋಗವೊಂದು ಅಮೆರಿಕಾಗೆ ತೆರಳಿತ್ತು. ಆಪರೇಷನ್ ಸಿಂಧೂರದ ಬಳಿಕ ರಾಜತಾಂತ್ರಿಕ ವಿಚಾರಗಳ ಚರ್ಚಿಸುವುದು, ಭಯೋತ್ಪಾದನೆ ವಿರುದ್ಧ ಭಾರತ ನಡೆಸಿದ ಆಪರೇಷನ್ ಸಿಂಧೂರ ಯಶಸ್ಸನ್ನ ವಿಶ್ವದ ಎದುರು ತೆರೆದಿಡುವುದು ಇದರ ಉದ್ದೇಶವಾಗಿತ್ತು. ಆದರೆ ಇದೇ ಭೇಟಿ ವೇಳೆ ನಮ್ಮ, ಅದರಲ್ಲೂ ನಮ್ಮ ಬೆಂಗಳೂರಿನ ಬಿಜೆಪಿ ಸಂಸದರೊಬ್ಬರ ಅಪ್ರಬುದ್ಧತೆಯಿಂದಾಗಿ ಇಡೀ ಭಾರತವು ತಲೆ ತಗ್ಗಿಸುವಂತಹ ಸನ್ನಿವೇಶವೊಂದು ನಡೆದಿದೆ. ಏನಿದರ ಕತೆ, ಬನ್ನಿ ನೋಡೋಣ. ಹೌದು, ಭಾರತದಿಂದ ಸಂಸದ ಶಶಿ ತರೂರ್ ನೇತೃತ್ವದಲ್ಲಿ ಸರ್ವಪಕ್ಷ ಸಂಸದರ ನಿಯೋಗ ಅಮೆರಿಕಕ್ಕೆ ತೆರಳಿದೆ. ಇದರಲ್ಲಿ ಬಿಜೆಪಿ, ಲೋಕಶಕ್ತಿ, ಟಿಡಿಪಿ, ಶಿವಸೇನೆ, ಜಾರ್ಖಂಡ್ ಮುಕ್ತಿ ಮೋರ್ಚಾ ಸೇರಿದಂತೆ ಹಲವು ಪಕ್ಷಗಳ ಸಂಸದರು ಇದ್ರು. ಇದರಲ್ಲಿ ಮೂವತ್ನಾಲ್ಕರ ಹರೆಯದ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಕೂಡ ಇದ್ದರು. ನಿಯೋಗಕ್ಕೆಂದು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭೇಟಿಗೆ ಅವಕಾಶ ನೀಡಲಾಗಿತ್ತು. ಆದರೆ ಸಂಸದ ತೇಜಸ್ವಿ ಸೂರ್ಯ ತಾವೊಬ್ಬ ಅತ್ಯಂತ ಪ್ರಭಾವಿ ಅನ್ನೋದನ್ನ ತೋರ್ಸ್ಕೊಳ್ಳೋದಿಕ್ ಹೋಗಿ ಮುಖಭಂಗಕ್ಕೀಡಾಗಿದ್ದಾರೆ. ಅಮೆರಿಕದ ಅಧ್ಯಕ್ಷ ಟ್ರಂಪರನ್ನ ಏಕಾಏಕಿ ಭೇಟಿಗೆ ಪ್ರಯತ್ನಿಸಿ ಅವಮಾನ ಎದುರಿಸಿದ್ದಾರೆ. ಸಂಸದ ತೇಜಸ್ವಿ ತಮ್ಮಿಬ್ಬರ ಸ್ನೇಹಿತರೊಂದಿಗೆ ಫ್ಲೋರಿಡಾ ನಗರದಲ್ಲಿರುವ ಮಾರ್ ಆ ಲಾಗೋ ಎಸ್ಟೇಟ್ಗೆ ಭೇಟಿ ನೀಡಲು ಯತ್ನಿಸಿದ್ದಾರೆ. ಆದರೆ ಇದೇ ವೇಳೆ ಟ್ರಂಪ್ ಇದಕ್ಕೆ ನಿರಾಕರಿಸಿ ವಾಪಸ್ ಕಳಿಸಿದ್ದಾರೆ. ಅಂದಹಾಗೆ ತೇಜಸ್ವಿ ಸೂರ್ಯ ಈ ರೀತಿಯಲ್ಲಿ ಮುಜುಗರಕ್ಕೀಡಾಗ್ತಾ ಇರೋದು ಇದೇ ಮೊದಲೇನಲ್ಲ. ಈ ಹಿಂದೆ ಇದೇ ಸಂಸದ ತೇಜಸ್ವಿ ಸೂರ್ಯ ತಮಿಳುನಾಡಿಗೆ ವಿಮಾನದಲ್ಲಿ ತೆರಳುತ್ತಿದ್ದಾಗ ತುರ್ತು ನಿರ್ಗಮನದ ದ್ವಾರ ತೆಗೆದು ಎಡವಟ್ ಮಾಡ್ಕೊಂಡಿದ್ರು. ಇದು ಭಾರೀ ಟೀಕೆ, ಟ್ರೋಲ್ಗೂ ಕಾರಣವಾಗಿತ್ತು. ಮೋದಿ ಟ್ರಂಪ್ ದೋಸ್ತಿಯನ್ನೇ ಮುಂದಿಟ್ಕೊಂಡು ಅಮೆರಿಕದ ಅಧ್ಯಕ್ಷರನ್ನ ಭೇಟಿ ಮಾಡಲು ಹೋಗಿ ಹುಂಬುತನ ಮಾಡಿದ್ದು ಅಲ್ಲದೆ ವಿಶ್ವ ಮಟ್ಟದಲ್ಲಿ ಭಾರತದ ಮಾನ ಹರಾಜು ಹಾಕಿ ಬಂದಿದ್ದಾರೆ. ತೇಜಸ್ವಿ ಅವರ ಈ ಹುಂಬು ಪ್ರಸಂಗವನ್ನ ಟ್ವೀಟರ್ನಲ್ಲಿ ಪ್ರಶ್ನೆ ಮಾಡಿರುವ ಸಚಿವ ಪ್ರಿಯಾಂಕ್ ಖರ್ಗೆ, ಬಿಜೆಪಿ ಯುವ ಸಂಸದರೊಬ್ಬರು ಅಮೆರಿಕದಲ್ಲಿ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರನ್ನ ರಹಸ್ಯ ಭೇಟಿಗೆ ಯತ್ನಿಸಿದ್ದಾರ ಬಗ್ಗೆ ಲೇವಡಿ ಮಾಡಿದ್ದಾರೆ.